ಪ್ರಯಾಗ್ರಾಜ್ನಲ್ಲಿ ತನ್ನ ಸುಂದರ ಕಣ್ಣುಗಳಿಂದ ರಾತ್ರೋರಾತ್ರಿ ಸಾಮಾಜಿಕ ಜಾಲತಾಣದಲ್ಲಿ ಟ್ರೆಂಡ್ ಆಗಿದ್ದಂತಹ ಸುಂದರಿ ಮೋನಾಲಿಸಾ ಇದೀಗ ಯೂಟ್ಯೂಬ್ನಲ್ಲೂ ಸದ್ದು ಮಾಡ್ತಾ ಇದ್ದಾರೆ. ಆಕೆ ಅಪ್ಲೋಡ್ ಮಾಡುವ ಸಾಮಾನ್ಯ ವಿಡಿಯೋಗಳು ಇದೀಗ ಲಕ್ಷಗಟ್ಟಲೆ ವ್ಯೂಸ್ ಅನ್ನ ಪಡಿತಾ ಇದೆ. ಮಹಾಕುಂಭಮೇಳದಲ್ಲಿ ರಾತ್ರೋರಾತ್ರಿ ಪ್ರಸಿದ್ಧಿ ಪಡೆದ ರುದ್ರಾಕ್ಷಿ ಮಾಲೆ ಮಾರುವಂತಹ ಹುಡುಗಿ ಮೋನಾಲಿಸಾ ಇದೀಗ ಯೂಟ್ಯೂಬ್ನಲ್ಲೂ ಸದ್ದು ಮಾಡ್ತಾ ಇದ್ದಾರೆ. ಕುಂಭಮೇಳದಲ್ಲಿ ಮಾಲೆ ಮಾರಾಟ ಮಾಡಿಕೊಂಡು ಚೆನ್ನಾಗಿದ್ದಂತಹ ಮೋನಾಲಿಸಾ ಹಿಂದೆ ಜನರ ದಂಡೇ ಬರಲು ಶುರುವಾಗಿತ್ತು. ಮಹಾಕುಂಭಮೇಳಕ್ಕೆ ಹೋದವರು ಮೋನಾಲಿಸರನ್ನ ಹುಡುಕಿದ್ದಾರೆ. ಅವರ ಜೊತೆ ಫೋಟೋ ತೆಗೆಸಿಕೊಳ್ಳಲು ಜನಸಾಮಾನ್ಯರು ಮುಂದಾದ್ರೆ ಮೋನಾಲಿಸಾ ಸಂದರ್ಶನ ಮಾಡಲು ವರದಿಗಾರರು, ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ ಹಿಂದೆ ಬಿದ್ದಿದ್ದಾರೆ. ಅವರ ಕಾಟ ತಾಳಲಾರದೆ ಮೋನಾಲಿಸಾ ತಮ್ಮ ಮನೆ ಮಹೇಶ್ವರ್ಗೆ ವಾಪಸ್ಸಾಗಿದ್ದಾರೆ. ಮನೆಗೆ ಬಂದ ಮೋನಾಲಿಸಾ ಈಗ ಯೂಟ್ಯೂಬ್ನಲ್ಲಿ ವ್ಲಾಗ್ ಶುರು ಮಾಡಿದ್ದಾರೆ. ಎರಡು ಸಾವಿರದ ಇಪ್ಪತ್ತ ಒಂದರಿಂದಲೇ ಮೋನಾಲಿಸಾ ಯೂಟ್ಯೂಬ್ ಇದೆ. ಆದ್ರೆ ಅಲ್ಲಿ ಯಾವುದೇ ವಿಡಿಯೋವನ್ನ ಮೋನಾಲಿಸಾ ಹಾಕಿರ್ಲಿಲ್ಲ. ಮಹಾಕುಂಭಮೇಳದಲ್ಲಿ ಪ್ರಸಿದ್ಧಿ ಪಡೆದ ಮೇಲೆ ಅದಕ್ಕೆ ವ್ಲಾಗ್ ರೂಪ ನೀಡಿ ವಿಡಿಯೋ ಹಾಕಲು ಶುರು ಮಾಡಿದ್ದಾರೆ. ಅಚ್ಚರಿ ಅಂದ್ರೆ ಮೋನಾಲಿಸಾ ಈ ವ್ಲಾಗ್ ವೇಗವಾಗಿ ವೈರಲ್ ಆಗ್ತಾ ಇದೆ. ಒಂದೊಂದು ವಿಡಿಯೋಕ್ಕೆ ಲಕ್ಷಗಟ್ಟಲೆ ವ್ಯೂಸ್, ಸಾವಿರಾರು ಲೈಕ್ಸ್ ಹಾಗೂ ಕಮೆಂಟ್ಗಳು ಬರ್ತಾ ಇದೆ. ಕೆಲ ಗಂಟೆಗಳ ಹಿಂದೆ ಮೋನಾಲಿಸಾ ತಮ್ಮ ಯೂಟ್ಯೂಬ್ನಲ್ಲಿ ಚಪಾತಿ ಮಾಡುವ ವಿಡಿಯೋವನ್ನ ಹಂಚಿಕೊಂಡಿದ್ದಾರೆ. ಈ ವಿಡಿಯೋವನ್ನ ಈವರೆಗೆ ಮೂರು ಲಕ್ಷದ ಐವತ್ನಾಲ್ಕು ಸಾವಿರ ಜನ ನೋಡಿದ್ದಾರೆ. ಮೂರು ದಿನಗಳ ಹಿಂದೆ ಮೋನಾಲಿಸಾ ಯೂಟ್ಯೂಬ್ನಲ್ಲಿ ಪಾತ್ರೆ ತೊಳೆಯುವ ವಿಡಿಯೋವನ್ನ ಪೋಸ್ಟ್ ಮಾಡಿದ್ರು. ಸಂಜೆ ಆಗ್ತಿದ್ದಂತೆ ಪಾತ್ರೆ ತೊಳೆದು ಅಡುಗೆ ಮಾಡಬೇಕು ಎನ್ನುವ ಒಂದಿಷ್ಟು ಪಾತ್ರೆಯನ್ನ ಹೊರಗೆ ತೆಗೆದುಕೊಂಡು ಹೋಗುವ ಮೋನಾಲಿಸಾ ಪಾತ್ರೆ ಕ್ಲೀನ್ ಮಾಡ್ತಿರೋದನ್ನ ವಿಡಿಯೋದಲ್ಲಿ ತೋರಿಸಲಾಗಿದೆ. ಈ ವಿಡಿಯೋವನ್ನ ಈವರೆಗೆ ಇಪ್ಪತ್ತೆಂಟು ಲಕ್ಷಕ್ಕೂ ಹೆಚ್ಚು ಬಾರಿ ಜನ ವೀಕ್ಷಿಸಿದ್ದಾರೆ. ಸಾವಿರದ ಆರುನೂರ ಅರವತ್ತೊಂದಕ್ಕೂ ಹೆಚ್ಚು ಕಮೆಂಟ್ ಕೂಡ ಬಂದಿದೆ.